ಏ ಹೆಸರೇನ್ ನಿಂದು?
ನನ್ನ ಹೆಸರು ಎಲ್ಲವ ಬಸ್ಸಿನ. ನನ್ನ ಹೆಸರು ಬಸ್ಸಿನ ಅಂತ.
ನಿನ್ನ ಹೆಸರು?
ನಾನು ಅವ್ರ ತಂಗಿ ಹಸೀನಾ.
ನಿಂದ ಹಸಿನ ಹಾಕಿಂದ ಬಸ್ಸಿನ.
ಹೌದು.
ಹಾ, ಚಲೋ ಐತಪ್ಪ.
ಎಲ್ಲಿ ಮಾಡಿರಿ
ಏನು ನಿಮ್ಮ ಆಯಿ ಗುದ್ನಾಗ?
ಮನಿ? ಅಲ್ಲೇ ಯಾಕೆ ನಾವು ಬರೀ ಗುದ್ನಾನ ಮಂದಿ ನೀವು?
ಹೌದು.
ಹಂಗ
ತಂಗಿ ಮಗಳ ಇವೆಲ್ಲ ನೋಡೋಣ, ನಿನ್ನ ಮಗ ನಿಮ್ಮ ಒಂದು ನೆನಪಾಗತ್ತವ. ಇದಾಗ ಒಂದು ಯಾವ್ದಾರ ನನಗೆ ಬೇಕು ಬೇಕು ಬೇಕು.
ಬರಿಗೇಟ ನಿಂತಾನವ.
ಇವು ಒರಿಜಿನಲ್ ಅಲ್ಲಿ, ಇವು ಡೂಪ್ಲಿಕೇಟ್ ಅದ.
ಏ ನಿಮ್ಮವನ ಡೂಪ್ಲಿಕೇಟ್ ಅಂದ್ರೆ ಈ ನಮೂನಿ ಅದಾವ ಇವು.
ಇದಕ್ಕೆ ಯಾವುದು ಒರಿಜಿನಲ್ಲು, ಇದಕ್ಕೆ ಯಾವ್ದು ಒರಿಜಿನಲ್ಲು, ಯಾವ್ದು ಡೂಪ್ಲಿಕೇಟು, ಯಾವುದು ಗೊತ್ತಾಗಲ್ಲ. ಸುಮ್ಮನೆ ಯಾವ ಸಿಗ್ತದೆ ಹಂಗೆ ಜೈ ಅಂದ್ಬಿಡ.
ಸಣ್ಣ ಹಾರಿದಾಗ ಹಂಗಾರಿ.
ಇದು ನಿನಗ ಆಗುದಿಲ್ಲ, ಬೇಕಾದ್ರೆ ಅದು ಹಿಡಿ.
ಏ ಬುಬ್ನಿ, ನಿನ್ನ ಹೆಸರೇನ?
ಹಸೀನಾ.
ಹಸಿ ಆಗೈತಿ.
ಹಾ, ಹಸಿ ಐತಿ, ತೋರಿಸ್ಲೇನ?
ಏ ಕಾಟನ್ ವರ್ಷ ಎಲ್ಲಿ ನೋಡ್ಲಿ?
ಅಲ್ಲ, ನಮ್ಮ ಅಪ್ಪ ಇಲ್ಲಿ ಅದನ್ನ ಯಾರು ಹಸಿ ಮಾಡಿದ್ರು ನಿನಗ?
ಏನ?
ಏನಿಲ್ಲ,
ಇನ್ನೇ ಹೇಳ.
ಇಲ್ಲಿ ಕೇಳಿ, ಇಲ್ಲಿ ಕೇಳಿ.
ಏಯ್
ಹಾ ಹಾ ಹಾ,
ನಿಂತತ್ತೇನು? ನಿಂದ ನನಗೆ ಬೇಷಕತಿ. ನಿನ್ನ ಹೆಸರೇನ?
ನನ್ನ ಹೆಸರು ಬಸೀನಾ.
ಇದು ಹಸಿ ಐತಿ, ಅದು ಬಸಿತೈತಿ. ಯಾವ್ದು ತಗೊಳ್ಳಿ? ನಿಂದ ಬೇಸಕತಿ, ನೀನ ಬಾರ ಮಕ್ಕರ ತೋರ್ಸ.
ನಂದು ಮುಂದಿನ ಬುಕ್ ಆಗೈತಿ, ಹಿಂದಿನ ಖಾಲಿ ಐತಿ ನೋಡ್ಬೇಕ.
ಅದು ಬ್ಯಾಡ, ಅದು ಮುಂದಿಂದ ಬುಕ್ ಆಗೈತಿ, ಹಿಂದಿಂದ ಐತತ್ತ.
ಅದಕ್ಕೆ ಹೇಳಾಕತ್ತೀನಿ, ಇದು ಹೋಗೈತು, ಡಿಬಾರ್ ಆಗೈತೆ, ಅದಕ್ಕೆ ಚಂದ ಐತಿ ಅದು ಹೇಳಕ್.
ಅದಕ್ಕೆ ನೀ ಏನ ಕೈ ಹಾಕಿರ್ಬೇಕು. ಏ ನಿನ್ನ ಹೆಸರೇ? ನಿನ್ನ ಮಕಾರ ತೋರ್ಸ.
ಮಗ ತೋರಿಸಿದ್ರೆ ಇಲ್ಲೇ ಸಿಡದು ಹೋಗ್ತೀನಿ.
ಎಂತಿಂತವ್ ನೋಡಿದ್ರ ಶಟದಿಲ್ಲ ನಾನು, ಇನ್ನು ನಿನ್ನಂತವ್ ನೋಡಿದ್ರೆ ಶೆಟ್ಟಿತೀನಿ. ನನಗೆ ಬೇಕು ಮಗಳ, ನನಗಿದು ಬೇಕು. ಯವ್ವ.
ಸಾಯ್ತಾನ ನೋಡ್ಗವ, ಇಲ್ಲಿಕಂದ್ರ ನಮ್ಮಿಬ್ಬರು ಬಿಡ್ತಾನೆ, ಎಲ್ಲಿ ಹೊಕ್ಕನವ ಗಜಮಾಕಿನ ಎದಿ ಹೊಡೆದಂಗೆ ಮಾಡ್ತಾನವ. ಅಂದ್ರೆ ಕಂಡ್ರೆ ಕಂಡೇ ಇಲ್ಲ.
ಎತ್ತ ಎತ್ತ ಕಾಲ್ ಎತ್ತು.
ಇವ ಹೊಟ್ಟೆ ಜರ್ತೈತೆ. ಇವ ಇವ ಮೆತ್ತನ್ ಜಾಗಕ್ಕೆ ಒದಿಬೇಡ, ತ್ರಾಸ ಆಕತಿ.
ಯಾಕ ಎಲ್ಲಿನ ಹೇಳ್ತಾನ?
ನೋಡಿ ನೋಡಿ ಮೆತ್ತನ್ ಜಾಗಕ್ಕೆ ಒದಿತದ. ಹೋಗೊಂದು ತಗ್ಬಿಡು.
ಏನಂತ?
ಮೆತ್ತನ್ ಜಾಗಕ್ಕೆ ಹೋಗಿ, ಯಾಕಂದ್ರೆ ದುಡ್ಕೊಂಡ್ ತಿನ್ನೋ ಜಾಗ ವಾಯವ ನಮ್ಮದು. ತಪ್ಪು ತಿಳ್ಕೊಬೇಡ, ಅಲ್ಲಿಂದ ಒಂದು ಹೊಟ್ಟೆ ತುಂಬತೈತಿ ನಮ್ಮದು. ನೋಡಿ ಒದಿಯ.
ಹೆಂಗೈತಿ ಬಡ್ತಾ?
ಏ ತಾಕಿ ಬಿಡು ಅಮರ ಹೋಗಿ.
ಯಾರ್ದು?
ನಾವು ಏ ಬಿಡ. ಇವ ಇವ ಎಳಿ ಕೂಸೈತೆ ಯಪ್ಪ, ಏನಾರ ಮಾಡಿಕ್ಕಿ ಚಿತ್ತನ ಚೀರ್ತದ ಎದಿ ಹಿಂದೆ ಕೈ ಚಿತ್ತನ ಜಾನ ಮರಿ ಪಾಪು ಮರಿ ಪಾಚು ಮರಿ.